K P S C ಪರೀಕ್ಷೆಯ ಈ ಒಂದು ಕೆ ಎಸ್ ಪರೀಕ್ಷೆ ನಡೆಸಿತ್ತು. ಈ ಒಂದು ಪರೀಕ್ಷೆಯಲ್ಲಿ ಆದ ಗೊಂದಲಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಮೊದಲನೇದಾಗಿ ಈ ಒಂದು ಕೆ ಪಿ ಎಸ್ ಸಿ ಏನು ಪರೀಕ್ಷೆಯನ್ನ ಮಾಡಿತ್ತು, ಅದಾದ ಮೇಲೆ ಹಲವಾರು ಲೋಪದೋಷಗಳು ಕಂಡುಬಂದವು. ಪರೀಕ್ಷೆಯಲ್ಲಿ ಕನ್ನಡ ಭಾಷಾಂತರದಲ್ಲಿ ಸಮಸ್ಯೆಗಳಾಗಿದ್ದು, ಹೀಗಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ತೊಂದರೆ ಆಗಿದೆ ಅಂತ ಹೇಳಿ ಒಂದು ಬೃಹತ್ ಪ್ರತಿಭಟನೆ ಮಾಡಿ ಮರು ಪರೀಕ್ಷೆಗೆ ಒಂದು ಒತ್ತಾಯವನ್ನ ಮಾಡಿದ್ರು. ಅದಾದ ಮೇಲೆ ಈ ಒಂದು ಕೆ ಎಸ್ ಮರುಪರೀಕ್ಷೆ ಆಗಿದೆ. ಸೊ ಈ ಒಂದು ಮರುಪರೀಕ್ಷೆಯ ಸಮಯದಲ್ಲಿ ಏನೆಲ್ಲ ಗೊಂದಲಗಳಾಗಿವೆ ಎಂಬುದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಆ ಗೊಂದಲಗಳು ಯಾಕಾದವು, ಏನೆಲ್ಲ ಕಾರಣಗಳು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ಒಂದು ಕೆ ಎಸ್ ಪರೀಕ್ಷೆ ಏನಾಯ್ತಲ್ಲ, ಈ ಒಂದು ಪರೀಕ್ಷೆಯಲ್ಲಿ ಮತ್ತೆ ಕೂಡ ಹಲವಾರು ಭಾಷಾಂತರಗಳ ಸಮಸ್ಯೆ ಆಗಿದೆ. ಅಂದ್ರೆ ಟ್ರಾನ್ಸ್ಲೇಷನ್ ಕನ್ನಡದಲ್ಲಿ ಕೆಲವೊಂದು ತಪ್ಪಾಗಿದೆ. ಸುಮಾರು ಹದಿನೇಳಕ್ಕಿಂತ ಹೆಚ್ಚು ಪ್ರಶ್ನೆಗಳಲ್ಲಿ ಮಿಸ್ಟೇಕ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇನ್ನೂ ಯಾವುದೇ ರೀತಿಯಾದಂಥ ಕ್ಲಾರಿಫಿಕೇಶನ್ ಕೂಡ ಇಲ್ಲ. ಸೊ ಈ ಕುರಿತಂತೆ ಹಲವಾರು ಸಂಘಟನೆಗಳು ಒಂದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಮತ್ತೆ ಇದನ್ನ ಮರುಪರೀಕ್ಷೆ ಮಾಡ್ಬೇಕಂತ ಅನ್ಕೋತಿದ್ದಾರೆ. ಅದಲ್ಲದೆ ಇದನ್ನು ಪೂರ್ತಿ ರದ್ದುಗೊಳಿಸಿ ಮರು ನೋಟಿಫಿಕೇಶನ್ ರೀ ನೋಟಿಫಿಕೇಶನ್ ಮಾಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಬಟ್ ನಾನಿವತ್ತು ಹೇಳಕ್ಕೆ ಹೋಗ್ತಾ ಇರೋದೇನೆಂದ್ರೆ, ಈ ಒಂದು ಕೆ ಎಸ್ ಪರೀಕ್ಷೆಯಲ್ಲಿ ಓ ಎಂ ಆರ್ ಶೀಟ್ ನಲ್ಲಿ ಬದಲಾವಣೆ ಆಗಿರುತ್ತೆ. ಸೊ ಎಷ್ಟೋ ವಿದ್ಯಾರ್ಥಿಗಳು ನೀವು ನೋಡಿರ್ತೀರಾ, ಈ ಕೋಲಾರ, ವಿಜಯಪುರ ಮತ್ತೆ ಕೆಲವೊಂದು ಕಡೆ ಓ ಎಂ ಆರ್ ಶೀಟ್ ನಲ್ಲಿ ಬದಲಾವಣೆ ಆಗಿದೆ. ಆ ಬದಲಾವಣೆ ಯಾಕಾಯ್ತು, ಬದಲಾವಣೆ ಮಾಡುವ ಉದ್ದೇಶ ಏನು ಅನ್ನೋದು ಇವಾಗ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇದ್ದೇನೆ. ಸೊ ಮೊದಲನೇದಾಗಿ ಈ ಒಂದು ಓ ಎಂ ಆರ್ ಶೀಟ್ ಬದಲಾವಣೆ, ಕೆ ಎಸ್ ಪರೀಕ್ಷೆಯಲ್ಲಿ ಏನಾಯ್ತು, ಬದಲಾ ಓ ಎಂ ಆರ್ ಶೀಟ್ ಬದಲಾವಣೆ, ಇದಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲೆ ಆಗಿದೆ. ಸೊ ಎಲ್ಲಂದ್ರೆ ಈ ಒಂದು ಓ ಎಂ ಆರ್ ಶೀಟ್ ಬದಲಾವಣೆ ಕುರಿತು ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲೆ ಆಗಿದೆ. ಸೊ ಯಾವ ರೀತಿ ಪ್ರಕರಣ ದಾಖಲಾಗಿದೆ ಅಂದ್ರೆ, ಆ ಒಂದು ಡಿಸೆಂಬರ್ ಇಪ್ಪತ್ತೆಂಟು, ಸೊ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಏನು ಎಕ್ಸಾಮ್ ಇತ್ತು, ಅದರ ಹಿಂದಿನ ದಿವಸ ಇಪ್ಪತ್ತೆಂಟಕ್ಕೆ ಕೆಲವೊಂದು ಕಡೆ ಒಬ್ಬ ವ್ಯಕ್ತಿ ಹಲವಾರು ವಿದ್ಯಾರ್ಥಿಗಳು ಅಂದ್ರೆ ಸುಮಾರು ಒಂದು ನಲವತ್ತೈದಕ್ಕೂ ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ಗಳನ್ನ ತನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡ್ತಿರುವುದು ಅವರ ಕಣ್ಣಿಗೆ ಬಿದ್ದಿರುತ್ತೆ. ಸೊ ಆ ಒಂದು ವಿದ್ಯಾ ಒಂದು ವ್ಯಕ್ತಿ ನಲವತ್ತೈದಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿಗಳ ಒಂದು ಹಾಲ್ ಟಿಕೆಟ್ ಅನ್ನ ಇಟ್ಕೊಂಡು ಓಡಾಡ್ತಿರ್ಬೇಕಾದ್ರೆ ಅವನ ಮೇಲೆ ಸಂದೇಹ ಬಂದ್ಬಿಟ್ಟು ಆತನನ್ನ ಬಂಧಿಸ್ತಾರೆ. ಯಾರಂದ್ರೆ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಆತನನ್ನ ಬಂಧಿಸ್ತಾರೆ. ಸೊ ಬಂಧಿಸಿದ ಮೇಲೆ ಆತನಿಗೆ ಪ್ರಶ್ನೆಯನ್ನ ಮಾಡ್ತಾರೆ, ಯಾಕೆ ಈ ರೀತಿ ಹಾಲ್ ಟಿಕೆಟ್ಗಳನ್ನ ತೆಗೆದುಕೊಂಡು ಓಡಾಡ್ತಿದೆ, ಏನಾಗಿದೆ ಅಂತ ಕೇಳಿದಾಗ ಅಲ್ಲಿ ಬಂದಿರುವಂತಹ ಸತ್ಯ ಏನಂದ್ರೆ, ಈ ಒಂದು ಅವನ ಕೈಯಲ್ಲಿದ್ದಂತ ವಿದ್ಯಾರ್ಥಿಗಳ ಏನು ಹಾಲ್ ಟಿಕೆಟ್ ಇತ್ತು, ಆ ಒಂದು ವಿದ್ಯಾರ್ಥಿಗಳು ಕೆ ಎಸ್ ಪರೀಕ್ಷೆನ ಬರಿತಾ ಇದ್ದಾರೆ. ಸೊ ಕೆ ಎಸ್ ಪರೀಕ್ಷೆನ ಬರಿತಾ ಇದ್ದಾರೆ, ಆದ್ರೆ ಅವರು ಪರೀಕ್ಷೆಯಲ್ಲಿ ಒ ಎಂ ಆರ್ ಸೀಟ್ ಅನ್ನ ಸಂಪೂರ್ಣವಾಗಿ ಖಾಲಿ ಬಿಟ್ಟು ಬರ್ಬೇಕಂತ ಆತನಿಗೆ ಸಂದೇಶ ಬಂದಿರುತ್ತೆ. ಸೊ ಇದಕ್ಕೆ ಮೇನು ಕಿಂಗ್ ಪಿನ್ ಯಾರು, ಇದರ ಹೆಡ್ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದು ಇನ್ನೂ ಬರ್ಬೇಕಾಗಿದೆ. ಬಟ್ ಆ ವ್ಯಕ್ತಿ ನೀಡಿರುವಂತ ಮಾಹಿತಿ ಏನಂದ್ರೆ, ಹಾಲ್ ಟಿಕೆಟ್ ಯಾರ ಯಾರ್ಯಾರ್ದು ಅವನ ಹತ್ರ ಇತ್ತು ಅವನ ಕೈಯಲ್ಲಿ, ಆ ವಿದ್ಯಾರ್ಥಿಗಳು ಏನ್ ಹೇಳಿರ್ತಾರಂದ್ರೆ, ನಿಮ್ಮ ಒಂದು ಒ ಎಂ ಆರ್ ಶೀಟ್ ಏನಿದೆ ಸಂಪೂರ್ಣವಾಗಿ ಖಾಲಿ ಬಿಟ್ಟು ಬನ್ನಿ, ಆ ಒಂದು ಒ ಎಂ ಆರ್ ಶೀಟ್ ಅನ್ನ ನಾವು ತಿದ್ದುಪಡಿ ಮಾಡಿಬಿಟ್ಟು ನಿಮಗೆ ಕೆ ಎಸ್ ಪರೀಕ್ಷೆಯಲ್ಲಿ ಪಾಸ್ ಮಾಡ್ತೀವಿ ಅಂತ ಹೇಳಿರ್ತಾರೆ ಅನ್ನುವಂಥದ್ದು ಈ ಒಂದು ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಬಂದಿಯಾಗಿರುವ ವ್ಯಕ್ತಿ ನೀಡಿರುವಂತ ಹೇಳಿಕೆ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಸ್ಕ್ಯಾಮ್ ಮಾಡ್ತಾ ಇರ ಇದ್ದಾರೆ ಅನ್ನೋದು ನಮಗೆ ಸಂಪೂರ್ಣವಾಗಿ ಗೊತ್ತಾಗ್ತಿದೆ. ಇಲ್ಲಿ ಒ ಎಂ ಆರ್ ಶೀಟ್ ಅನ್ನೇ ತಿದ್ದೋದಕ್ಕೆ ನೋಡ್ತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ ಹಲವಾರು ಜಿಲ್ಲೆಗಳಲ್ಲಿ ಕೋಲಾರದ ವಿದ್ಯಾರ್ಥಿಗಳು ಮತ್ತೆ ಈ ಒಂದು ಕಲ್ಯಾಣ ಕರ್ನಾಟಕ ಮತ್ತು ಅದರ ಸುತ್ತಮುತ್ತಲಿನ ಜಿಲ್ಲೆಗಳ ವಿದ್ಯಾರ್ಥಿಗಳ ವಿಜಯಪುರದಲ್ಲಿ ಮತ್ತೆ ಬೆಂಗಳೂರಿನಲ್ಲಿ ಕೆಲವೊಂದು ಕಡೆ ಒ ಎಂ ಆರ್ ಶೀಟ್ ನಲ್ಲಿ ಬದಲಾವಣೆ ಆಗಿದೆ. ಒ ಎಂ ಆರ್ ಶೀಟ್ ಬದಲಾವಣೆ ಆಗೋದಕ್ಕೆ ಮೇನ್ ಕಾರಣ ಏನಂದ್ರೆ ಈ ಒಂದು ರೀಸನ್ ಆಗಿರುತ್ತೆ. ಆ ಒಂದು ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ ಗಳನ್ನ ನೋಡಿ, ಸೊ ಅವರ ಸೆಂಟರ್ಗಳನ್ನು ನೋಡಿ ಅಲ್ಲಿ ಅದನ್ನ ಬದಲಾವಣೆ ಮಾಡಿದ್ದಾರೆ ಎನ್ನುವುದು ಖಚಿತವಾದ ಮಾಹಿತಿ ಆಗಿರುತ್ತೆ. ಯಾವುದೇ ರೀತಿ ಒಂದು ಸ್ಕ್ಯಾಮ್ ಮಾಡುವಂತ ಉದ್ದೇಶ ಆಗಿರುವುದಿಲ್ಲ. ಅದು ಬಂದ್ಬಿಟ್ಟು ಈ ರೀತಿಯಾದ ಒಂದು ಸಂದೇಹ ಬಂದಿರುವ ಕಾರಣದಿಂದ ಒ ಎಂ ಆರ್ ಶೀಟ್ ಅನ್ನು ಅವರು ಚೇಂಜ್ ಮಾಡಿರ್ತಾರೆ ಅನ್ನೋದು ಒಂದು ಮಾಹಿತಿ ಆಗಿರುತ್ತೆ. ಇದರ ಕುರಿತು ಪತ್ರಿಕೆಯಲ್ಲಿ ಕೂಡ ಪ್ರಕಟವಾಗಿದೆ, ಅದನ್ನು ನಾನು ಓದ್ತೇನೆ ನೋಡಿ. ಇವಾಗ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ವಂಚನೆ ಶಿಕ್ಷಕ ಸೆರೆ. ಹೌದು, ವಿಜಯಪುರದಲ್ಲಿ ಈತನ ಬಂಧನ ಆಗಿದೆ. ಸೊ ವಿಜಯಪುರ ಮೂಲದ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕನ ಬಂಧನ ಆಗಿದೆ. ಬೆಂಗಳೂರು ಅಂದ್ರೆ ನ್ಯೂಸ್ ಬೆಂಗಳೂರಿನಿಂದ ಬಂದಿರೋದು. ಪಿಡಿಒ ಕೆಎಸ್ ಸೇರಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಅಭ್ಯರ್ಥಿಗಳು ಹಾಗೂ ಅವರ ಪೋಷಕರಿಂದ ಲಕ್ಷಾಂತರ ರೂಪಾಯಿ ಪಡೆದು ವಂಚಿಸುತ್ತಿದ್ದ ಸರ್ಕಾರಿ ಶಾಲಾ ಶಿಕ್ಷಕರನ್ನು ಉಪ್ಪಾರಪೇಟೆ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪ್ರೌಢಶಾಲಾ ಶಿಕ್ಷಕ ಸಿಕಂದರ್ ಚೌಧರಿ ಬಂಧಿತ. ಈತನ ಸಹಚರ ದಿಲೀಪ್ ಎಂಬಾತನನ್ನು ವಶಕ್ಕೆ ಪಡೆಯಲಾಗಿದೆ. ಬಂಧಿತನಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ನಗದು, ಮೊಬೈಲ್ ಹಾಗೂ ದಾಖಲೆಗಳನ್ನ ಜಪ್ತಿ ಮಾಡಲಾಗಿದೆ ಎಂದು ಪೊಲೀಸರು ಹೇಳಿದರು. ಆರೋಪಿ ಸಿಕಂದರ್ ತನ್ನ ಸಹಚರ ದಿಲೀಪ್ ಎಂಬಾತನ ಮೂಲಕ ಪಿಡಿಒ, ಪಿಎಸ್ಐ, ಕೆಎಸ್ ಸೇರಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳನ್ನು ಸಂಪರ್ಕಿಸುತ್ತಿದ್ದ. ಉತ್ತಮ ಅಂಕ ಕೊಡಿಸಿ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿಸುತ್ತೇನೆ ಎಂದು ನಂಬಿಸುತ್ತಿದ್ದ. ಇತ್ತೀಚೆಗೆ ಬೆಂಗಳೂರಿನ ಪರೀಕ್ಷಾರ್ಥಿಯೊಬ್ಬನನ್ನು ಸಂಪರ್ಕಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದು, ಆತ ಹಣ ಕೊಡುವುದಾಗಿ ಒಪ್ಪಿಕೊಂಡಿದ್ದಾನೆ. ಅದಾಗಿ ಎರಡು ದಿನಗಳ ಹಿಂದೆ ಬೆಂಗಳೂರಿಗೆ ಬಂದು ಗಾಂಧಿನಗರದ ವೈ ರಾಮಚಂದ್ರ ರಸ್ತೆಯಲ್ಲಿರುವ ಲಾಡ್ಜ್ನಲ್ಲಿ ತಂಗಿದ್ದು ಹಣ ಕೂಡ ಪಡೆದುಕೊಂಡಿದ್ದಾನೆ. ಆದರೆ ಅನುಮಾನಗೊಂಡ ಪರೀಕ್ಷಾರ್ಥಿ ಪೊಲೀಸರಿಗೆ ಮಾಹಿತಿ ನೀಡಿದ. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಹಣದ ಸಮೇತ ಬಂಧಿಸಲಾಗಿದೆ ಎಂದು ಪೊಲೀಸರು ಹೇಳಿದ್ದಾರೆ. ಈ ಸಂಬಂಧ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ನೋಡಿದ್ರಲ್ಲ, ಸೊ ಯಾವ ಒಂದು ಕಾರಣಕ್ಕಾಗಿ ಈ ಒಂದು ಓ ಎಂ ಆರ್ ಶೀಟ್ ಬದಲಾವಣೆ ಆಗಿದೆ ಅನ್ನೋದಕ್ಕೆ ಸಂಪೂರ್ಣವಾಗಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ ಅಂತ ಅನ್ಕೋತೀನಿ. ಆತನಿಂದ ಒಟ್ಟು ಒಂದು ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಹಣದ ಜೊತೆಗೆ ಮೊಬೈಲ್ ಅನ್ನ ಜಪ್ತಿ ಮಾಡಿದರೆ ಬೆಂಗಳೂರಿನ ಪರೀಕ್ಷಾರ್ಥಿಯಿಂದ ಹಣ ಪಡೆಯಲಾಗುವ ಉಪ್ಪಾರಪೇಟೆ ಪೊಲೀಸರಿಂದ ಆತನನ್ನ ಬಂಧಿಸಲಾಗಿದೆ. ಸೊ ಒಟ್ಟಾರೆಯಾಗಿ ಈ ಒಂದು ಕೆ ಎಸ್ ಪರೀಕ್ಷೆಯಲ್ಲಿ ಆದಂತಹ ಒಂದು ಓ ಎಂ ಆರ್ ಶೀಟ್ ಬದಲಾವಣೆಗೆ ಯಾವುದೇ ರೀತಿ ಭಯಪಡುವಂತ ಭಯಪಡುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಆ ಒಂದು ಓ ಎಂ ಆರ್ ಶೀಟ್ ಅಲ್ಲಿ ತಿದ್ದುಪಡಿ ಮಾಡುವ ಒಂದು ಕಾರಣಕ್ಕಾಗಿ ಕೆಲವೊಂದು ಕೇಂದ್ರಗಳಲ್ಲಿ ಓ ಎಂ ಆರ್ ಶೀಟ್ ನ ಬದಲಾವಣೆ ಮಾಡಿದರೆ ಅಷ್ಟೇ. ಅದಲ್ಲದೆ ಕನ್ನಡದಲ್ಲಿ ಆದಂತಹ ಒಂದು ಲೋಪದೋಷಗಳಿಗೆ, ಟ್ರಾನ್ಸ್ಲೇಷನ್ ಸಮಸ್ಯೆಗೆ ಚರ್ಚೆ ನಡೀತಾ ಇದೆ. ಸಂಘಟನೆಗಳು ಮತ್ತೆ ಮರುಪರೀಕ್ಷೆ ಮಾಡಿ ಅಥವಾ ಮರು ನೋಟಿಫಿಕೇಶನ್ ಮಾಡಿ ಅಂತ ಹೋರಾಟ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಕಾದ್ ನೋಡಬೇಕಾಗಿದೆ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳುತ್ತಾರೆ ಅನ್ನೋದಕ್ಕೆ. ಅದರ ಜೊತೆಗೆ ಕೆ ಪಿ ಎಸ್ ಸಿ ಸುಮಾರು ಸುಧಾರಣೆ ಆಗ್ಬೇಕಾಗಿದೆ. ಈ ಕೆ ಪಿ ಎಸ್ ಸಿಯಲ್ಲಿ ಆಗ್ತಿರುವಂತಹ ಒಂದು ಭ್ರಷ್ಟಾಚಾರ, ಮೋಸ ಹಾಗೂ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯದ ಕುರಿತು ಹಲವಾರು ಸಂಘಟನೆಗಳು, ಹಲವಾರು ಅಭ್ಯರ್ಥಿಗಳು ಇದರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರೆ, ದಯವಿಟ್ಟು ನೀವು ಕೂಡ ಕೆ ಪಿ ಎಸ್ ಸಿ ಯಾವ ರೀತಿಯಾಗಿ ಸುಧಾರಣೆಯಾಗಬೇಕೆಂಬುದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲವೊಂದು ಕಮೆಂಟ್ಸ್ಗಳನ್ನು ಹಾಕಿ, ನಾವು ಅದನ್ನ ನೋಡ್ಬಿಟ್ಟು ಮುಂದೆ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕೆಂಬುದರ ಬಗ್ಗೆ ಕೆ ಪಿ ಎಸ್ ಸಿಗೆ ಒಂದು ಮನವಿಯನ್ನ ಮಾಡಿಕೊಳ್ಳುತ್ತವೆ. I hope ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ಫಾರ್ಮೇಶನ್ ಕೂಡ ಕಂಪ್ಲೀಟ್ ಆಗಿ ನೀಡಿದೆ ಅಂತ ಅನ್ಕೊಂತಾ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.